ಹಾಯ್, ಹಲೋ, ನಮಸ್ಕಾರ. Welcome to my channel. ನಾನಿವತ್ತು ನನ್ನ ಸೀಮಂತ ಕಾರ್ಯದಲ್ಲಿ ಹೇಗೆಲ್ಲ ಪ್ರಿಪ್ರೇಷನ್ನ ಮಾಡ್ಕೊಂಡ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಶೇರ್ ಮಾಡಿ. ನನ್ನ ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಸೀಮಂತ ಕಾರ್ಯ ಮಾಡಿದಾಗ ಕೊರೋನಾ ಟೈಮ್ ಇದ್ದದ್ರಿಂದ ನಾವು ಗ್ರ್ಯಾಂಡಾಗಿ ಏನೂ ಮಾಡಿರಲಿಲ್ಲ, ಹಾಗೆ ಸಿಂಪಲಾಗಿ ಮನೆಯಲ್ಲೇ ಶಾಸ್ತ್ರನ ಮಾಡಿದ್ವಿ. ಸೊ ಬಟ್ ಈ ಸಲ ಸೆಕೆಂಡ್ ಪ್ರೆಗ್ನೆನ್ಸಿಲಿ ನನಗೆ ಸ್ವಲ್ಪ ಚೆನ್ನಾಗಿ ಮಾಡಿಸ್ಕೊಬೇಕು ಸೀಮಂತ ಕಾರ್ಯನ ಅಂತ ಆಸೆ ಇತ್ತು. ಸೊ ಅದೇ ಪ್ರಕಾರವಾಗಿ ಎಲ್ಲದನ್ನೂ ಕೂಡ ರೆಡಿ ಮಾಡ್ಕೊಂಡ್ವಿ. ಸೊ ನಾವು ಇಲ್ಲೆಲ್ಲೂ ಫಂಕ್ಷನ್ ಹಾಲಲ್ಲೇ ಮಾಡಿಲ್ಲ, ನಾವು ಇಲ್ಲಿ ಮನೆಯಲ್ಲೇ ಸ್ಪೇಸ್ ಚೆನ್ನಾಗಿದ್ರಿಂದ ಮನೆಯಲ್ಲೇ ಮಾಡಿದ್ವಿ. ಇದು ನಮ್ಮ ಮನೆಯ ಕಾಂಪೌಂಡ್ ಆಗಿತ್ತು. ಸೊ ಅಲ್ಲಿ ಸ್ಪೇಸ್ ಚೆನ್ನಾಗಿದ್ರಿಂದ ನನ್ನ ಸಿಸ್ಟರು ಮತ್ತು ನನ್ನ ಹಸ್ಬೆಂಡೇ ಇಬ್ಬರು ಸೇರಿಬಿಟ್ಟು ಎಲ್ಲ ಡೆಕೋರೇಷನ್ನ ಮಾಡಿದ್ರು. ಸೊ ನನ್ನ ಸಿಸ್ಟರ್ ಮೇಕಪ್ ಆರ್ಟಿಸ್ಟ್ ಆಗಿರೋದ್ರಿಂದ ಇದಕ್ಕೆ ಬ್ಯಾಕ್ ಡ್ರಾಪು ಅದೆಲ್ಲದೂ ಕೂಡ ಮೆಟೀರಿಯಲ್ಸ್ ಅವಳದ್ದು ಸ್ಟುಡಿಯೋದಲ್ಲಿ ಇದ್ದಿದ್ದರಿಂದ ಎಲ್ಲದನ್ನೂ ಕೂಡ ಅವಳೇ ತೊಗೊಂಡು ಬಂದಿದ್ಲು. ಸೊ ನಮ್ಮ ಹಸ್ಬೆಂಡು, ನನ್ನ ಸಿಸ್ಟರು ಹಾಗೆ ನನ್ನ ಮಗಳು ಮೂರು ಜನನೂ ಸೇರಿಬಿಟ್ಟು ಎಲ್ಲ ಬ್ಯಾಕ್ ಡ್ರಾಪು ಡೆಕೋರೇಷನ್ನಿಂದೆಲ್ಲದೂ ಕೂಡ ರೆಡಿ ಮಾಡಿದ್ರು. ಸೊ ಅವ್ರದ್ದೇ ಒಂದಿಷ್ಟು ಐಡಿಯಾಸ್ನ ತೊಗೊಂಡ್ಬಿಟ್ಟು ಅವರು ಎಲ್ಲದನ್ನೂ ರೆಡಿ ಮಾಡಿಕೊಂಡ್ರು. ಸೊ ಇದಕ್ಕೆ ಏನೇನು ಬೇಕಾಗಿತ್ತು ಅಂತ ಫಸ್ಟೇ ಎಲ್ಲ ಲಿಸ್ಟ್ ಮಾಡಿಕೊಂಡು ಎಲ್ಲದನ್ನೂ ಕೂಡ ಪರ್ಚೇಸ್ ಮಾಡಿದ್ಲು. ಸೊ ಹ್ಯಾಂಗಿಂಗ್ ಲೋಟಸ್ ಆಗಿರ್ಬೋದು, ಹೂವಿನ ಹಾರ ಆಗಿರ್ಬೋದು, ಅದಕ್ಕೊಂದು ಬೆಲ್ಸ್ ಇರ್ಬೋದು, ಹಾಗೆ ಮದರ್ ಆ್ಯಂಡ್ ಡಾಟರಿಂದು, ಮದರ್ ಆ್ಯಂಡ್ ಚೈಲ್ಡಿಂದು ಒಂದು ಐಡಿಯಲ್ ಥರದ್ದು ಒಂದು ಥರ್ಮಾಕೋಲಲ್ಲೂ ಕೂಡ ರೆಡಿ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದರು. ಸೊ ಅವ್ರದ್ದೇ ಒಂದಿಷ್ಟು ಐಡಿಯಾಸಲ್ಲಿ ಕೂಡ ಅವರು ಪ್ರಿಪ್ರೇಷನ್ನ ಮಾಡಿದ್ರು. ಸೊ ನನ್ನ ಮಗಳೂ ಕೂಡ ಸೇಫ್ಟಿ ಪಿನ್ಸ್ ಕೊಡೋದು ಅದೆಲ್ಲದನ್ನೂ ಕೂಡ ಹೆಲ್ಪ್ ಮಾಡ್ತಾಯಿದ್ಲು. ಸೊ ಅವರು ಒನ್ ಡೇ ಬಿಫೋರೇ ಎಲ್ಲದನ್ನೂ ಕೂಡ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಇಟ್ಟಿದ್ರು ಬ್ಯಾಕ್ ಡ್ರಾಪ್ನೆಲ್ಲದನ್ನೂ ಕೂಡ. ಸೊ ಲಾಸ್ಟ್ ಅವತ್ತಿನ ದಿವಸ ನೈಟು ಅದು ವಾಸ್ ಆಗಿರ್ಬೋದು, ಚೇರ್ಸ್ ಆಗಿರ್ಬೋದು ಎಲ್ಲದೂ ಕೂಡ ಬಂತು. ಅದೆಲ್ಲ ರೆಡಿ ಮಾಡೋಷ್ಟರಲ್ಲಿ ನಾನು ಮೆಹಂದಿನ ಹಾಕ್ಸ್ಕೊತಾ ಇದ್ದೆ. ಸೊ ನನಗೆ ಮೆಹಂದಿನ ಕೈ ತುಂಬ ಹಾಕ್ಸ್ಕೊಳೋದಂದರೆ ತುಂಬ ಇಷ್ಟ. ಸೊ ಇವರು ಕೂಡ ಶಿವಮೊಗ್ಗದಲ್ಲೇ ಮೇಕಪ್ ಆರ್ಟಿಸ್ಟ್ ಕಡೆಯಿಂದ ಬಂದಿದ್ದರು, ಅಂದರೆ ನನ್ನ ಸಿಸ್ಟರ್ ಕಡೆಯಿಂದ. ಇವರು ಕೂಡ ಮೆಹಂದಿ ಆರ್ಟಿಸ್ಟೇ. ಸೊ ತುಂಬ ಚೆನ್ನಾಗಿ ಹಾಕಿದ್ರು, ಹಾಗೆ ಸ್ಪೀಡಾಗಿ ಹಾಕಿದ್ರು. ನನಗೇನೋ ತುಂಬ ಹೊತ್ತು ಕೂತ್ಕೊಂಡೆ ಹಾಕ್ಸ್ಕೊಂಡೆ ಅಂತ ಫೀಲ್ ಆಗಲಿಲ್ಲ. ಸೊ ನನಗೆ ಯಾವ ಥರ ಬೇಕಾಗಿತ್ತು ಅದೇ ಥರನೇ ಎರಡು ಕೈಗೂ ಫುಲ್ಲಾಗಿ ಹಾಕಿದ್ರು. ಹಾಗೆ ನನ್ನ ಮಗಳೂ ಕೂಡ ಮೆಹಂದಿನ ಹಾಕ್ಸ್ಕೊಂಡ್ಳು, ಅವಳು ಸ್ವಲ್ಪ ಹೊತ್ತು ಇಟ್ಕೊಂಡ್ಳು. ಅವಳಿಗೂ ತುಂಬ ಇಷ್ಟ ಮೆಹಂದಿ, ನೈಲ್ ಪಾಲಿಷ್ ಎಲ್ಲ ಹಾಕ್ಕೊಳೋದಂದರೆ ತುಂಬ ಇಷ್ಟ. ಸೊ ನನ್ನ ಮೆಹಂದಿಯ ಫೈನಲ್ ಲುಕ್ ಈ ಥರ ಇತ್ತು. ಸೊ ಎಲ್ಲೂ ಕೂಡ ಟೈಮ್ ವೇಸ್ಟ್ ಮಾಡ್ದಂಗೆ ಬೇಗ ಬೇಗ ಹಾಕಿದ್ರು, ನನಗೆ ತುಂಬ ಇಷ್ಟ ಆಯಿತು. ಸೊ ನೆಕ್ಸ್ಟ್ ನಾವು ಫಂಕ್ಷನಲ್ಲಿ ಏನು ರಿಟರ್ನ್ ಗಿಫ್ಟ್ ಕೊಡೋದು ಅಂತ ಐಡಿಯಾಸ್ ಮಾಡಿದಾಗ, ಸೊ ಬ್ಲೌಸ್ ಪೀಸ್ ಆ ಥರದ್ದೆಲ್ಲ ಯೂಸ್ ಮಾಡೋದಿಲ್ಲ ಜಾಸ್ತಿ ಜನ. ಸೊ ಅದ್ರ ಬದಲಾಗಿ ಈ ಥರದ್ದು ಏನಾದರೂ ಒಂದು ರಿಟರ್ನ್ ಗಿಫ್ಟ್ ಕೊಟ್ಟರೆ ಅವ್ರಿಗೆ ಯೂಸ್ ಆಗುತ್ತೆ ಪೂಜೆಗಳಲ್ಲಿ, ಫಂಕ್ಷನ್ಗಳಲ್ಲಿ ಅಂತ ಹೇಳಿಬಿಟ್ಟು ನಾವು ಈ ಥರದೊಂದು ಪ್ಲ್ಯಾನ್ ಮಾಡಿದ್ವಿ. ಸೊ ಅರ್ಶಿನ ಕುಂಕುಮದ ಪ್ಯಾಕೆಟು ಕೂಡ ಒಂದು ಯುನಿಕ್ಕಾಗಿ ಒಂಥರ ಇನೋವೇಟಿವ್ ಆಗಿತ್ತು. ಸೊ ಅದೆಲ್ಲದನ್ನೂ ಕೂಡ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ವಿ. ಹಾಗೆ ನೆಕ್ಸ್ಟ್ ಡೇ ಫಂಕ್ಷನಿಗೆ ಏನೇನು ಜೋಡಿಸ್ಕೊಬೇಕಾಗಿತ್ತು ಅದನ್ನು ಕೂಡ ಎಲ್ಲ ನಾವು ಹಿಂದಿನ ದಿವಸನೇ ಎಲ್ಲದನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಅದಕ್ಕೆ ಬೇಕಾಗಿರುವಂಥ ಫ್ರೂಟ್ಸ್ ಆಗಿರ್ಬೋದು, ತೆಂಗಿನಕಾಯಿ, ಅರಿಶಿನ ಕುಂಕುಮ, ಹಾಗೆ ಬೆಲ್ಲದ ಅಚ್ಚುವ, ವೀಳ್ಯದೆಲೆ, ಅಡಿಕೆ, ಡ್ರೈ ಫ್ರೂಟ್ಸು ಇದೆಲ್ಲದನ್ನೂ ಕೂಡ ನಾವು ಮೊದಲೇ ಎಲ್ಲ ರೆಡಿ ಮಾಡಿಕೊಂಡು ಟ್ರಾನ್ಸ್ಪರೆಂಟ್ ಕವರ್ ತೊಗೊಂಬಂದು ಎಲ್ಲದನ್ನೂ ಕೂಡ ಪ್ಯಾಕಿಂಗ್ ಮಾಡಿದ್ವಿ. ಹಾಗೆ ನನ್ನ ತವ್ರ ಮನೆಯಿಂದನೂ ಕೂಡ ಒಂದಿಷ್ಟು ಪ್ಯಾಕಿಂಗ್ ಮಾಡಿಬಿಟ್ಟು ಐಟಮ್ಸ್ಗಳನ್ನ ತೊಗೊಂಡು ಬಂದಿದ್ದರು. ನಾವಿಲ್ಲಿ ಮನೇಲಿ ಸ್ವಲ್ಪ ಎಲ್ಲದನ್ನೂ ಕೂಡ ರೆಡಿ ಮಾಡ್ಕೊಂಡಿದ್ವಿ. ತುಂಬ ಚೆನ್ನಾಗಾಯಿತು, ಎಲ್ಲದನ್ನೂ ಕೂಡ ಅರೇಂಜ್ಮೆಂಟ್ಸು ಕೂಡ ತುಂಬ ಚೆನ್ನಾಗಾಯಿತು. ಸೊ ನಮ್ಮ ಡೆಕೋರೇಷನ್ನ ಫೈನಲ್ ಔಟ್ಪುಟ್ ಈ ಥರದಾಗಿತ್ತು. ಎಲ್ಲ ಪ್ರಿಪ್ರೇಷನ್ ಮೊದಲೇ ಮಾಡ್ಕೊಂಡಿದ್ರಿಂದ ನಮಗೆ ಈಸಿ ಆಯಿತು. So thank you for your support. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನನ್ನ ಸೀಮಂತ ಕಾರ್ಯಕ್ರಮದ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. Thank you.